Karnataka ರಾಜ್ಯದ ಮುಖ್ಯಮಂತ್ರಿ ಯಾರಾಗ್ತಾರೆ? ಭಾಳ ಕುತೂಹಲ ಐತಲ್ರಿ. ಕಾಕಾ ಏನು ಜವಾರಿ ತೊಗೊಂಡು ಬಂದಾನ ಸುದ್ದಿ ಈಗ ನಿಮ್ಗೆ ಭಾಳ ಕುತೂಹಲ ಭರಿತವಾಗ್ತೈತಿ. ಇಲೆಕ್ಷನ್ ಆತು, 136 ಬಂದು ಇನ್ನು ಕರ್ನಾಟಕ ರಾಜ್ಯದ ಸಿಂಹಾಸನ ಗದ್ದಿಗೆ ಮೇಲೆ ಯಾರು ಕುಣ್ತಾರೆ, ಮುಖ್ಯಮಂತ್ರಿ ಯಾರಾಗ್ತಾರೆ, ಉಪಮುಖ್ಯಮಂತ್ರಿಗಳನ್ನ ಎಷ್ಟು ಸೃಷ್ಟಿ ಮಾಡ್ತಾರೆ, ವಿಧಾನಸಭಾ ಅಧ್ಯಕ್ಷ ಯಾರಾಗ್ತಾರೆ, ಆಮೇಲೆ ಕ್ಯಾಬಿನೆಟ್ದಾಗ ಯಾರ್ಯಾರು ಬರ್ತಾರೆ, ಯಾವ್ಯಾವ ಖಾತೆ ಯಾರ್ಯಾರು ತಗೋತಾರೆ, ಇವೆಲ್ಲ ಕುತೂಹಲ ಅಲ್ರಿ. ಕಾಕಾಗ ಬಂದೈತಿ ಸುದ್ದಿ ಹೇಳಬೇಕಲ್ಲ, ನೀವು ಹೇಳಿದ ತಕ್ಷಣ ನಿಮಗೂ ಸಂತೋಷ ಆಕೈತಿ. ಇನ್ನು ಯಾರ್ಯಾರು ಕುತೂಹಲದಿಂದ ನೋಡ್ತೀರಿಪ್ಪ, ಮಂತ್ರಿ ನಮ್ಮ ಮಂತ್ರಿ ಆಕಾನಣ, ನಮ್ಮ ಜಿಲ್ಲಾದವ ಆಕಾನಣ ಅಂತ ಭಾಳ ಕುತೂಹಲದಿಂದ ನೋಡ್ತೀರಿ. ಯಾಕಂದ್ರೆ ಈಗ ನಾ ಅನೇಕ ಬಾರಿ ಪ್ರತಿಯೊಂದು ಸುದ್ದಿಗಳು ಪ್ರಸಾರ ಮಾಡ್ಕೋತ ಬನ್ನಿ, ಈ ಎಲ್ಲವೂ ನಿಮಗಾಗಿ. ಈಗ ಒಂದು ಕರ್ನಾಟಕ ರಾಜ್ಯದ ಕ್ಯಾಬಿನೆಟು ಮತ್ತು ಮುಖ್ಯಮಂತ್ರಿ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಮಂತ್ರಿಗಳು ಯಾರ್ಯಾರು ಆಕಾರ, ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನ ಆಯ್ಕೆ ಮಾಡೋ ಸಲುವಾಗಿ ಈಗ ಭಾಳ ಕಸರತ್ತು ನಡೆದೈತಿ. ಯಾಕೆ ಸ್ವಲ್ಪ ಅವಧಿವರೆಗೆ ಮಾತ್ರ, ಸಂಪೂರ್ಣ 5 ವರ್ಷ ಇಲ್ಲ, 5 ವರ್ಷ ಸರ್ಕಾರ ನಡ್ಸಾಕಂತೂ ಬಹುಮತ ಕೊಟ್ಟೇರಿ, ಆದ್ರೆ ಸ್ವಲ್ಪ ಅವಧಿಗೆ ಮಾತ್ರ ಮಾಸ್ ಲೀಡರ್ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಮಾಡಬೇಕು. ಉಪಮುಖ್ಯಮಂತ್ರಿ ಇನ್ನು ಅದೇ ಯಾವ ಜಾತಿ ಆಧಾರದ ಮೇಲೆ ಈಗ ಕಾಂಗ್ರೆಸ್ ಪಕ್ಷ ಸರ್ಕಾರ ಬರಬೇಕಾದ್ರೆ ಯಾವ್ಯಾವ ಜಾತಿಗಳು ಭಾಳ ಕೈ ಹಿಡಿದು, SC ST, ಆಮೇಲೆ ಮುಸಲ್ಮಾನರು, ಕುರುಬ ಸಮಾಜದ ಹಾಲು ಮತ ಸಮಾಜದವರು, ಅನೇಕ ಇನ್ನಿತರ ಚಿಕ್ಕ ಪುಟ್ಟ ಸಮಾಜದವರು ಸಹಿತ ಎಲ್ಲರೂ ಕೈ ಹಿಡ್ದಾರ. ಅದರ ಸಲುವಾಗಿ ಎಲ್ಲ ಜಾತಿಯವರ ನಾಯಕ ಸಿದ್ದರಾಮಯ್ಯ ಅಂಥೇಳಿ ಈಗಾಗಲೇ ಹೈಕಮಾಂಡ್ ನಿರ್ಣಯ ತಗೊಳಕತೈತಿ. ಸ್ವಲ್ಪ ಅವಧಿವರೆಗೆ. ಎರಡನೇ ಅವಧಿಗೆ DK Shivakumar, MB Patil, Parameshwarappa ತಿಳ್ಕೋರಿ. ಇನ್ನು ಉಪಮುಖ್ಯಮಂತ್ರಿ 3ರಿಂದ 4 ಉಪಮುಖ್ಯಮಂತ್ರಿ ಸೃಷ್ಟಿ ಮಾಡುವ ಸಲುವಾಗಿ ಐತಿ. ಆದ್ರೆ ಎರಡಂತೂ ಈಗಾಗಲೇ ಮಾಡಬೇಕು. ಈಗ ಪ್ರಮಾಣವಚನ ತೆಗೆದುಕೊಳ್ಳೋ ಸಲುವಾಗಿ 2 ಉಪಮುಖ್ಯಮಂತ್ರಿ, ಒಂದು ಜಡ್ ಜಮೀರ್ ಅಹ್ಮದ್ ಖಾನ್, ಸತೀಶ್ ಜಾರಕಿಹೊಳಿ. ಭಾಳ ಖುಷಿ ಆಕೈತಲ್ರಿ, ಆ ಕಡೆ ಒಂದ ಈ ಕಡೆ ಒಂದ. ಈ ತೀರ್ಮಾನ ಭಾಳ ಜೋರ ನಡೆದೈತಿ. ನಾನು ಕಳೆದ ಒಂದು 8-10 ತಾಸು ಹಿಂದ್ಗಡೆ ಒಂದು ಸುದ್ದಿ ಪ್ರಸಾರ ಮಾಡಿದ್ನಿ. ಶಾಸಕರಿಗೆ ಶಾಸಕ ಸ್ಥಾನ ಮಾತ್ರ, ಯಾವುದೇ ನಿಗಮ ಮಂಡಳಿ ಸ್ಥಾನ ಕೊಡಬಾರ್ದು. ಈಗಾಗಲೇ ರಾಹುಲ್, ಪ್ರಿಯಾಂಕಾ, ಸೋನಿಯಾ ಗಾಂಧಿ ಚರ್ಚೆ ಮಾಡಿ ಎಲ್ಲವನ್ನ ಈಗ ನಿರ್ಣಯದ ಸೂತ್ರ ಕರ್ನಾಟಕದ ಅಂಗಳದಾಗ ಬಿದ್ದೈತಿ. ಕಾರ್ಯಕರ್ತರೇ ನಮ್ಮ ಭದ್ರ ಬುನಾದಿ. ಕಾರ್ಯಕರ್ತರು ಯಾರ್ಯಾರು ಕೆಲಸ ಮಾಡ್ಯಾರ ಅವರಿಗೆ ಎಲ್ಲ ರೀತಿಯ ನಿಗಮ ಮಂಡಳಿ ಮತ್ತು ಅದರ ಸದಸ್ಯತ್ವ ಸ್ಥಾನ ಹಾಗೂ ಮೇಲ್ಮನೆಗೆ ನಾಮಕರಣಗೊಳ್ಳುವ MLC ಸ್ಥಾನಗಳು. 136 ಸ್ಥಾನದ ಅಂದಮೇಲೆ ನಾಳೆ ರಾಜ್ಯಸಭಾ ಸದಸ್ಯರು ಬರ್ಬೋದು ಯಾವುದಾದ್ರೊಂದು. ಇದರಲ್ಲಿ MLC ಸ್ಥಾನಗಳು ನೇರವಾಗಿ ನೇಮಕಗೊಳ್ಳುವಂಥ ರಾಜ್ಯಪಾಲರ ಶಿಫಾರಸಿನೊಂದಿಗೆ ಶಾಸಕರು ಓಟ್ ಹಾಕುವಂಥದ್ದು, ಇವೆಲ್ಲವನ್ನು ಕಾರ್ಯಕರ್ತರಿಗೆ ಮೀಸಲಿಡಬೇಕು. ಈಗ ಕ್ಯಾಬಿನೆಟ್ದಲ್ಲಿ ಯಾರ್ಯಾರು ಬರ್ತಾರ? ಹಿರಿಯ ರಾಜಕಾರಣಿ, ಭಾಳ ಸಂಭಾವಿತ ವ್ಯಕ್ತಿ BK Hariprasad, ಅವರಂತೆಯೇ ಮತ್ತೊಬ್ಬ ಸಂಭಾವಿತ ರಾಜಕಾರಣಿ ರಾಮಲಿಂಗಾರೆಡ್ಡಿ, ಮುನಿಯಪ್ಪ, ಅಶೋಕ ಪಟ್ಟಣ್, ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮಣ ಸವದಿ, ಗಣೇಶ್ ಹುಕ್ಕೇರಿ, ಮಹಾಂತೇಶ್ ಕೌಜಲಗಿ, Shivananda Patil, Prasad Abbayya, RV Timmapur, Vinay Kulkarni, Mallikarjun Davanagere, UT Khader, RV Deshpande, HK Patil, Krishna Byregowda, Priyanka Kharge, SC Mahadevappa. ವಿಧಾನಸಭಾ ಅಧ್ಯಕ್ಷ TB Jayachandra ಅಥವಾ ಹಿರಿಯ ಶಾಸಕ ಶಿವಲಿಂಗೇಗೌಡ ಇವರನ್ನು ಕ್ಯಾಬಿನೆಟ್ದಲ್ಲಿ ತಗೊಂಡು ಸುಭದ್ರ ಸರ್ಕಾರ ಎಲ್ಲ ಜಾತಿಗಳಿಗೆ ಪ್ರಾತಿನಿಧ್ಯತೆ ಕೊಟ್ಟಂಗೆ ಆಕೈತಿ. ಮತ್ತು ಎಲ್ಲರೂ ಬಹಳ ಪ್ರಾಮಾಣಿಕತನದಿಂದ ಮಂತ್ರಿ ಸ್ಥಾನ ಈ ಹಿಂದಕ್ಕಲೇ ನಿಭಾಷಾರ. ಇದರಲ್ಲಿ ಎರಡನೇ ಅವಧಿಗೆ ಮುಖ್ಯಮಂತ್ರಿಗೆ MB Patil, Parameshwarappa, DK Shivakumar. ಉಪಮುಖ್ಯಮಂತ್ರಿ ಅಂತೂ ಝಡ್ ಜಮೀರ್ ಅಹ್ಮದ್ ಖಾನ್, ಸತೀಶ್ ಜಾರಕಿಹೊಳಿ. ಈಗ ಅಶೋಕ ಪಟ್ಟಣ ಹಿರಿಯ ರಾಜಕಾರಣಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಟಾರ್ ಕಂಪೇನರ್ ಇದ್ದಂಗೆ, ಈಗ ರಾಜ್ಯದ ಮುಂದಿನ ಭವಿಷ್ಯದ ನಾಯಕಿ. ಇನ್ನು ಲೋಕಸಭೆಯಲ್ಲಿಯೂ ಸಹಿತ ಕರ್ನಾಟಕ ರಾಜ್ಯದಲ್ಲಿ ತಿರುಗಾಡಿ 28ಕ್ಕೆ 28 ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಡ್ಬೇಕ್ರಲ್ಲ ಕೇಂದ್ರ ಸರ್ಕಾರಕ್ಕೆ, ಇನ್ನು ಹೋಗ್ಬೇಕು 28 ಜನ. ಅದು ಇನ್ನು 9 ತಿಂಗಳಿಂದ ಪ್ರಾರಂಭ ಆಕೈತಿ. ಈಗಾಗಲೇ ಸರ್ಕಾರ ಭಾಳ ನಯನಾಜೂಕಿನಿಂದ ಕಾರ್ಯ ಮಾಡ್ಬೇಕಾಕೈತಿ. ಅದರ ಸಲುವಾಗಿ ಇಂಥವ್ರನ್ನೆಲ್ಲರನ್ನೂ ಈಗ ಸಂಪುಟ ದರ್ಜೆ ಸ್ಥಾನಮಾನ ತಗೊಂಡು ಕ್ರಿಯಾಶೀಲರಾಗಿ ಪ್ರತಿ ಜಿಲ್ಲೆಗೆ ಒಬ್ಬೊಬ್ಬರನ್ನು ಉಸ್ತುವಾರಿ ನೇಮಕ ಮಾಡಿ ಅಲ್ಲಿ ಸಂಸತ್ ಸದಸ್ಯರನ್ನ ಹೆಂಗೆ ಆಯ್ಕೆ ಮಾಡಬೇಕು, ಕಾಂಗ್ರೆಸ್ ಪಕ್ಷದಿಂದ ಕೇಂದ್ರಕ್ಕೆ ಸಂಸತ್ ಸದಸ್ಯರನ್ನ ಹೆಂಗೆ ಕಳಿಸಬೇಕನ್ನೋದು ಈಗಾಗಲೇ ಇವರು ತರಬೇತಿಗೊಳಿಸುವ ಸಲುವಾಗಿ, ಕಾರ್ಯಕರ್ತರನ್ನು ಹುರುಪು ತುಂಬುವ ಸಲುವಾಗಿ, ಈಗ ಕಾರ್ಯೋನ್ಮುಖ ಆಗುವ ಸಲುವಾಗಿ ಹೈಕಮಾಂಡ್ ನಿರ್ಣಯ ತೊಗೊಂಡೈತಿ. ಈಗ ವಿರೋಧ ಪಕ್ಷದ ನಾಯಕರಾಗಿ ಭಾರತೀಯ ಜನತಾ ಪಕ್ಷದವರು ಬಸವರಾಜ ಬೊಮ್ಮಾಯಿಗೆ ಕೊಡ್ಬೇಕಂತೇಳಿ ತೀರ್ಮಾನ ತೊಗೊಂಡಾರ್ರಿ. ಬಸವರಾಜ ಬೊಮ್ಮಾಯಿ ಒಂದು ಕಡೆ ಮುಖ್ಯಮಂತ್ರಿ ಸ್ಥಾನದಾಗಿದ್ದವರು ಆ ಸ್ಥಾನವನ್ನು ಸಿದ್ದರಾಮಯ್ಯ ಕೊಡ್ತಾರೆ. ಆ ಕೂಡುವ ಸ್ಥಳದಲ್ಲಿ ಬಸವರಾಜ ಬೊಮ್ಮಾಯಿ ಈ ಕಡೆ ಕೊಡ್ತಾರೆ, ಅಪೋಸಿಟ್ ಆಗ್ತಾರೆ. ಈಗ ಮಾಧುಸ್ವಾಮಿ ಸೋತಾರ, ಅವರಿಲ್ಲ. ಸದನದಲ್ಲಿ ಗದ್ದಲೆ ಎಬ್ಸೋರು ಅನೇಕರು. ಬಂಡೆಪ್ಪ ಕಾಶಂಪೂರ್ ಭಾಳ ವಾಕ್ಚಾತುರ್ಯದಿಂದ ಮಾತಾಡ್ತಿದ್ರು. ಪಿ ರಾಜೀವ್ನಂಥವರು ಭಾಳ ವಿಧಾನಸಭೆಯಲ್ಲಿ ಪ್ರಶ್ನೆಗೆ ಉತ್ತರಗಳನ್ನು ಕೊಡ್ತಿದ್ರು. ಅಂಥ ವಾಕ್ಚಾತುರ್ಯದ ಪಟುಗಳು ಈಗಿಲ್ಲ. ಎಂತೆಂಥ ಒಳ್ಳೊಳ್ಳೆ ಶಾಸಕರು, ಒಳ್ಳೊಳ್ಳೆ ಮಂತ್ರಿಗಳು ಸಹಿತ ಕೆಲವು ಅಸಭ್ಯ ವರ್ತನೆ ಮತ್ತು ಈ ಜನರಿಗೆ ತೊಂದರೆ ಆಗುವಂಥ ನಿರ್ಣಯಗಳನ್ನು, ಹೇಳಿಕೆಗಳನ್ನ ಕೊಟ್ಟ ತಕ್ಷಣ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮತ ಕೊಡಲ್ದೆ ಸರಿಸಿ ಕಾಂಗ್ರೆಸ್ಗೆ ಕೊಟ್ಟ ಅಧಿಕಾರ ಕೊಟ್ಟಾರ. ಕಾಂಗ್ರೆಸ್ ಸರಿಯಾದ ರೀತಿಯಲ್ಲಿ ಈಗ ದಾಟ್ಕೋತ ಹೋಗಬೇಕು. ಪ್ರತಿಯೊಬ್ಬರಿಗೂ ಒಳ್ಳೆ ಒಳ್ಳೆ ಪ್ರಯೋಜನಗಳನ್ನ ಕೊಡಬೇಕು. ಯಾವುದೇ ಜಾತಿ ಗಲಭೆ ದಂಗೆ ಇವೆಲ್ಲ ಆಗಬಾರ್ದಂಗೆ ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು ಭ್ರಷ್ಟಾಚಾರ ರಹಿತ ಕಟ್ಟುನಿಟ್ಟಿನ ಕ್ರಮ ತಗೊಂಡ್ರೆ ಮಾತ್ರ ಈಗ 5 ವರ್ಷ ಸಂಪೂರ್ಣವಾಗಿ ಈ ಸರ್ಕಾರ ನಡೆಯಬಹುದು. ಈಗಾಗಲೇ ನಿಮಗೆ ನಾ ಹೇಳಿದ್ದೀನಿ, ಯಾವ ಸರ್ಕಾರ ಬಂದರೂ ಬಡ ಜನರ ಕೂಗಿಗೆ ಸ್ಪಂದಿಸುವಂಥ, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಪ್ರಾಶಸ್ತ್ಯ ಕೊಡುವಂಥ ಸರ್ಕಾರಗಳ ಬೇಕು ಅನ್ನೋದು ಪ್ರತಿ ಗ್ರಾಮೀಣ ಮಟ್ಟದಿಂದ ಕೂಗು ನಮಗೆ ಕೇಳಿ ಬರಾಕತ್ತೈತಿ. ಪ್ರತಿಯೊಬ್ಬರು ನಮ್ಮ ಜೊತೆ ಸಂವಾದ ಮಾಡ್ತಾರೆ, ನಾವು ಲೈವ್ ಹೋದಾಗೂ ಬರ್ತಾರೆ, ಮಾತನಾಡುವಾಗೂ ಬರ್ತಾರೆ, ದೈನಂದಿನ ದೂರವಾಣಿ ಮುಖಾಂತರನೂ ಮಾತಾಡ್ತಾರೆ. ನೋಡ್ರಿ ಕಾಕ, ಆರೋಗ್ಯ ಮತ್ತು ಶಿಕ್ಷಣ ಸಲುವಾಗಿ ಉಚಿತ ಭರವಸೆ ಕೊಡ್ರಿ. ದೊಡ್ಡ ದೊಡ್ಡ ಆಸ್ಪತ್ರೆದಾಗ ದೊಡ್ಡ ದೊಡ್ಡ ಬಿಲ್ ಆಗ್ತಾವ, ಅವನ್ನೆಲ್ಲ ಮಾಪಾಗುವಂಥದ್ದು, ನಮಗೆ ಚಿಕಿತ್ಸೆ ಕೊಡಿಸುವಂಥದ್ದು, ಉನ್ನತ ಶಿಕ್ಷಣ, ನಮ್ಮ ಮಕ್ಕಳು BA ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ದೊಡ್ಡ ದೊಡ್ಡ ಹುದ್ದೆಗೆ ಹೋಗಬೇಕು, ಇಂಥವೆಲ್ಲ ಅಡೆತಡೆಗಳನ್ನ ನಿವಾರಣೆ ಮಾಡುವಂಥ ಸರ್ಕಾರಗಳು ಬೇಕು. ಅಲ್ಲಿ ಯಾವ ಜಾತಿ ಧರ್ಮ ಇವು ಗಲಭೆ ನೋಡಿದ್ರಲ್ಲ ನೀವು, ವ್ಯಾಪಾರಕ್ಕೆ ಹೋಗಬಾರ್ದು, ಹಣ್ಣು ಮಾರಬಾರ್ದು, ಅಲ್ಲಿ ಕೂಡಬಾರ್ದು, ಇಲ್ಲಿ ಕೂಡಬಾರ್ದು, ಹಿಜಾಬದ ಘಟನೆ, ಹಲಾಲ್ ಕಟ್, ಜಟಕಾ ಕಟ್, ಇಲ್ಲ ಸಲ್ಲದ ವಿವಾದಗಳನ್ನು ಮೈ ಮೇಲೆ ಹಾಕ್ಕೊಂಡು ಇವತ್ತು ಅವರು ಸರಳವಾಗಿ ಮಣಿ ಹಿಡ್ದಾರ. ಅದರ ಸಲುವಾಗಿ ಕಾಂಗ್ರೆಸ್ ಎಷ್ಟು ಚೆನ್ನಾಗಿ ಆಡಳಿತ ನಡೆಸ್ತೈತಿ ಅನ್ನೋ ಕಾದ ನೋಡೋಣಲ್ರಿ ನಾವು ನೀವೆಲ್ಲರೂ. ಕಾರ್ಯಕರ್ತರಿಗೆ ಶಕ್ತಿ ಕೊಡ್ಬೇಕು, ಕಾರ್ಯಕರ್ತರಿಗೆ ಕಾಯಕಲ್ಪದ ಸ್ಫೂರ್ತಿ ಕೊಡ್ಬೇಕು. ಇವರೆಲ್ಲರೂ ಮಂತ್ರಿ ಆಗಾಕತ್ತಾರೆ ಇವತ್ತು. ಒಳ್ಳೊಳ್ಳೆ ಪಟುಗಳು ಇವತ್ತು ವಿಧಾನಸಭೆಯಲ್ಲಿದ್ದಾರೆ. ಅವ್ರದ್ದೆಲ್ಲ ಹಿನ್ನೆಲೆ ತೆಗೆದ್ರೆ ಎಲ್ಲರೂ ಕಳಂಕರಹಿತ ಅದಾರ, ಯಾವುದೇ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ. ಅಂಥ ಕ್ಯಾಬಿನೆಟನ್ನು AICC ಮತ್ತು KPCC ಅವ್ರು ಕೂಡ್ಕೊಂಡು ಭಾಳ ತೀರ್ಮಾನದಿಂದ ತೊಗೊಳಕತ್ತಾರ. ಯಾಕಂದ್ರೆ ವೈಮನಸ್ಸು ಮಾಡ್ಕೊಂಡ್ರಿ ಸರ್ಕಾರದಲ್ಲೇ ಭಿನ್ನಮತಿ ಪ್ರಾರಂಭ ಆತಂದ್ರೆ ಸಮಸ್ಯೆಗಳು ದೊಡ್ಡ ಆಕಾವ. ದಕ್ಷಿಣ ಭಾರತದಿಂದ ಈಗ ಭಾರತೀಯ ಜನತಾ ಪಕ್ಷದ ಬಾಗಿಲು ಬಂದ್ ಮಾಡ್ಯಾರ ಕಾಂಗ್ರೆಸ್ದವ್ರು. ಯಾಕಂದ್ರೆ ತಮಿಳ್ನಾಡದಲ್ಲಿ ಇಲ್ಲ, ಕೇರಳದಲ್ಲಿ ಇಲ್ಲ, ಆಂಧ್ರದಲ್ಲಿ ಇಲ್ಲ, ಇವೆಲ್ಲ ದಕ್ಷಿಣ ಭಾರತದ ಹೆಬ್ಬಾಗಿಲು. ಈಗ ಭಾರತೀಯ ಜನತಾ ಪಕ್ಷದ ಬಾಗಿಲು ಬಂದಾಗೈತಿ. ಇನ್ನು ಇದನ್ನು ಲೋಕಸಭೆಗೂ ಸಹಿತ ಬಂದ್ ಮಾಡುವ ಸಲುವಾಗಿ ಇನ್ನು ಪ್ರತಿಯೊಂದು ಲೋಕಸಭಾ ಸದಸ್ಯ ಭಾರತೀಯ ಜನತಾ ಪಕ್ಷದವ್ರನ್ನ ಹೆಂಗೆ ಹೆಂಗೆ ಸೋಲಿಸಬೇಕು, ನಮ್ಮ ಕಾರ್ಯಚಟುವಟಿಕೆ, ಸರ್ಕಾರಿಯ ಯೋಜನೆಗಳು, ಸರ್ಕಾರದ ಉಪಕಾರ ಆಗುವಂಥ ಕೆಲಸ ಮಾಡಿದ್ರೆ ಮಾತ್ರ ಲೋಕಸಭೆಯಲ್ಲಿ ಗೆಲ್ತೀರಿ. ಯಂಗ್ ಸ್ಟಾರ್ಗಳನ್ನ ಚುನಾವಣಾ ಕಣಕ್ಕಿಳಿಸ್ರಿ, ಆ ಹುಡುಗರಿಗೆ, ಯುವಕರಿಗೆ, ಯುವತಿಯರಿಗೆ ತರಬೇತಿ ಕೊಟ್ಟು ಲೋಕಸಭಾ ಸ್ಥಾನಗಳನ್ನು ಮುಂದೆ ಪಾರ್ಲಿಮೆಂಟ್ದಲ್ಲಿ ಕೂಗೆಬ್ಸುವಂಥವ್ರನ್ನ, ಶಿಕ್ಷಿತ ಜನರನ್ನು ಆರಿಸ್ಬೇಕನ್ನೋದು ಎಲ್ಲರ ಅಭಿಪ್ರಾಯ ಐತಿ. ಹಂಗಾರ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಯಾರ್ಯಾರು ಕೊಟ್ಟಾರೆಲ್ಲ ನೋಡ್ಕೊಂಬರೋಣ್ರಲ್ಲ, ನೋಡ್ತೀರಿ.
ಹಂಗಾರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಇನ್ನು ಇವರಿಗೆ ಯಾವ್ಯಾವ ಖಾತೆ ಕೊಡ್ತಾರೆ ಅನ್ನೋದು ಅಂದಾಜು ಹೇಳ್ತಾನೆ ಕೇಳ್ರಿ, ಇದು ಸಂಭವನೀಯ ಅಂದಾಜು. BK Hariprasad ಇವರು ಸರಳ ಸಜ್ಜನಿಕೆ ರಾಜಕಾರಣಿ, ಶಾಂತ ಸ್ವಭಾವದ ವ್ಯಕ್ತಿ, ಯಾವಾಗಲೂ ವಿವಾದಾಸ್ಪದ ವ್ಯಕ್ತಿ ಅಲ್ಲ, ಭಾಳ ಶಾಂತ ಸ್ವಭಾವದ ವ್ಯಕ್ತಿ. ಇಂಥವರಿಗೆ ಗೃಹ ಮಂತ್ರಿ ಕೊಡುವ ವಿಚಾರ ಐತ್ರಿ ನಮ್ಮ ಅಭಿಪ್ರಾಯ. ರಾಮಲಿಂಗಾರೆಡ್ಡಿ ಸಾರಿಗೆದಲ್ಲಿ ಭಾಳ ಅನುಭವ ಐತಿ, ಸಾರಿಗೆ ಖಾತೆ ನಿಭಾಯಿಸ್ಯಾರ, ಗೃಹ ಖಾತೆನೂ ನಿಭಾಯಿಸ್ಯಾರ, ಅದು ಆಗಬಹುದು. ಮುನಿಯಪ್ಪ ಕೇಂದ್ರದಲ್ಲಿ 7 ಸಾರಿ ಮಂತ್ರಿ ಆದವರು, 7 ಸಾರಿ ಸಂಸತ್ ಸದಸ್ಯರಾಗಿ ರೈಲ್ವೆ ಮಂತ್ರಿ ಆದವರು, ಅವರಿಗೆ ಯಾವುದೇ ಇಲ್ಲಿ ಕೈಗಾರಿಕೆ ಅಂತ ಯಾವುದಾದ್ರೂ ಖಾತೆ ಕೊಡ್ಬೋದು. ಸತೀಶ್ ಜಾರಕಿಹೊಳಿ ಇವ್ರಿಗೆ ಯಾವುದು ಖಾತೆ ಕೊಟ್ರೂ ನಿಭಾಯಿಸ್ತಾರೆ. ಅವರಿಗೆ ಹೆಚ್ಚಿಗೆ ಮುತುವರ್ಜಿ ವಹಿಸುವಂಥ PWD ಐತಿ, ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ ಐತಿ. ಯಾಕಂದರೆ ಗ್ರಾಮ ಮಟ್ಟದಾಗ ಸಮಾಜ ಸೇವೆ ಮಾಡಿದಂಥ ವ್ಯಕ್ತಿ, ಅಂಥವರಿಗೆ ಗ್ರಾಮದಾಗ ಏನು ಸಮಸ್ಯೆ ಅದಾವ ಅವ್ರು ನೋಡ್ರಿ ಹೋಗಿ ರಸ್ತೆದ ಮೇಲೆ ಕೂತ್ಕೊಂಡು ಚಹಾ ಕುಡಿತಾರೆ, ಎಗ್ ರೈಸ್ ತಿಂತಾರೆ, ಎಲ್ಲೋ ಹೋಗಿ ತಿರುಗಾಡ್ಕೋತ. ಇಂಥವೆಲ್ಲ ವ್ಯಕ್ತಿಗಳಿಗೆ ಗ್ರಾಮೀಣ ಅಭಿವೃದ್ಧಿಯ ಜ್ವಲಂತ ಸಮಸ್ಯೆಗಳನ್ನ ಅರ್ಥ ಮಾಡುವ ಸಲುವಾಗಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಲೋಕೋಪಯೋಗಿ ಇಲಾಖೆ ಕೊಡಬಹುದು. ಇನ್ನು ಅಶೋಕ ಪಟ್ಟಣ್ ಈಗಾಗಲೇ ಚೀಫ್ ವಿಪ್ ಆಗಿದ್ದರು, ಏನು ಮತ್ತು ಚೀಫ್ ವಿಪ್ಪ ಕೊಡ್ತಾರೋ ಏನು ಯಾವುದಾದರೂ ಒಂದು ಕೈಗಾರಿಕೆ ಆಗಲಿ, ಸಣ್ಣ ಕೈಗಾರಿಕೆ ಆಗಲಿ, ಸಣ್ಣ ನೀರಾವರಿ ಆಗಲಿ ಯಾವುದಾದ್ರೂ ಖಾತೆ ಕೊಡ್ತಾರೋ ಇನ್ನು ಹೈಕಮಾಂಡ್ಗೆ ಬಿಟ್ಟ ವಿಷಯ. ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವಾಗಲೂ ಪವರ್ದಾಗ ಮಾತಾಡ್ತಾಳ, ಪವರ್ದಾಗ ಇರಾಕಿ. ಅದಕ್ಕೆ ನಾವು ಮೊದಲೇ ಹೇಳಿದ್ದೀವಿ ಪವರ್ ಮಿನಿಸ್ಟರ್ ಮಾಡ್ತಾರಂತೇಳಿ. ಇಂಧನ ಖಾತೆ ತೊಗೋಬಹುದು ಲಕ್ಷ್ಮೀ ಹೆಬ್ಬಾಳ್ಕರ್. ಲಕ್ಷ್ಮಣ ಸವದಿ ಸಹಕಾರಿ ರಂಗದಲ್ಲಿ ಬಹಳ ನುರಿತ ವ್ಯಕ್ತಿ, ಸಹಕಾರಿ ರಂಗ ಕೊಡ್ಬೋದು. ಗಣೇಶ್ ಹುಕ್ಕೇರಿ ಯುವಜನ ಸೇವಾ ಕ್ರೀಡಾ ಇಲಾಖೆದವ್ರಲ್ಲ ಯೂತ್ ಅದಾರ, ಅದನ್ನು ಕೊಡ್ಬೋದು. ಮಾಂತೇಶ್ ಕೌಜಲ್ಗಿಗೂ ಕನ್ನಡ ಸಂಸ್ಕೃತಿ ಇಲಾಖೆ ಅದಾವ, ಸಾರ್ವಜನಿಕರ ಜೊತೆ ಸಂಪರ್ಕ ಇರುವಂಥ ನಯ ವಿನಯದಿಂದ ಮಾತನಾಡುವಂಥ ಮಾಂತೇಶ್ ಕೌಜಲ್ಗಿಗೆ ಗಣೇಶ್ ಹುಕ್ಕೇರಿಗೆ ಸಮನಾಗಿ ಯಾವುದಾದ್ರೂ ಒಂದು ಖಾತೆ ಕೊಡ್ಬೋದು. ಶಿವಾನಂದ ಪಾಟೀಲ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ನಿಭಾಷಾರ, ಆದರೆ ಅವರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕೊಡ್ಬೋದು, ಬೇರೆ ಖಾತೆನೂ ಕೊಡ್ಬೋದು. ಪ್ರಸಾದ್ ಅಬ್ಬಯ್ಯ ಸಮಾಜ ಕಲ್ಯಾಣಕ್ಕೆ ಭಾಳ ಒತ್ತು ಕೊಡಾಕತ್ತಾರ, ಸಮಾಜ ಕಲ್ಯಾಣ ಖಾತೆ ಕೊಡ್ಬೋದು. RB Timmapur ಸಹಿತ ಸಮಾಜ ಕಲ್ಯಾಣ ಇಲಾಖೆಗೆ ಬಹಳ ಮುತುವರ್ಜಿ ವಹಿಸ್ಯಾರ. ಯಾಕಂದರೆ ಸಮಾಜ ಕಲ್ಯಾಣದಿಂದ RB Timmapur Karnataka ರಾಜ್ಯಾದ್ಯಂತ ತಿರುಗಾಡಿ ಸಮಾಜದ ಕಲ್ಯಾಣಕ್ಕೋಸ್ಕರ ಕೆಲಸ ಮಾಡ್ಬೋದು. ಇಲ್ಲಿದ್ದರೆ ಇನ್ನಿತರ ಬೇರೆ ಬೇರೆ ಖಾತೆಗಳು ಅದಾವ, ಅವನು ಕೊಡ್ಬೋದು. ವಿನಯ್ ಕುಲಕರ್ಣಿ ಭೂಗರ್ಭ ಇಲಾಖೆ ಮೈನ್ಸ್ ಆ್ಯಂಡ್ ಜಿಯಾಲಜಿ ಮಾಡಿದ್ರು, ಅದನ್ನು ಕೊಡ್ಬೋದು. ಮಲ್ಲಿಕಾರ್ಜುನ ದಾವಣಗೆರೆ ಅವರು ಯುವಜನ ಸೇವಾ ಕ್ರೀಡಾ ಇಲಾಖೆ ಕೊಟ್ಟಿದ್ದರು ಮತ್ತು ಬೇರೆ ಸಕ್ಕರೆ ಖಾತೆ ಇದಾವ, ಅನೇಕ ಗ್ರಂಥಾಲಯ ಮೀನುಗಾರಿಕೆ ಖಾತೆಗಳದಾವ, ಅವನು ಕೊಡ್ಬೋದು. UT Khader ವಸತಿ ಸಚಿವದಲ್ಲಿ ಭಾಳ ಹೆಸರುವಾಸಿಯಾಗಿದ್ದರು, ಆರೋಗ್ಯ ಕುಟುಂಬ ಕಲ್ಯಾಣ ಮಾಡಿದರು, ಆಹಾರ ಮತ್ತು ನಾಗರಿಕ ಪೂರೈಕೆಯೂ ಮಾಡಿದರು. UT ಖಾದರ್ಗೆ ವಸತಿ ಕೊಡ್ಬೋದು. RV Deshpande ಬೃಹತ್ ಕೈಗಾರಿಕೆ ಕೊಡ್ಬೋದು. HK Patil ಅವರು ಸಹಕಾರಿ ರಂಗದ ಅನೇಕ ಮುಡಿಪಾದ ಸೇವೆ ಮಾಡ್ಯಾರ. ಎಚ್.ಕೆ. ಪಾಟೀಲ್ರಿಗೂ ಸಹಿತ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಯದಲ್ಲೂ ಕೆಲಸ ಮಾಡ್ಯಾರ. ಅಲ್ಲಿ ಗ್ರಾಮೀಣಾಭಿವೃದ್ಧಿನೂ ಕೊಡ್ಬೋದು, ಅದರ ಜೊತೆ ಸತೀಶ್ ಜಾರಕಿಹೊಳಿ ಅವರಿಗೆ ಲೋಕೋಪಯೋಗಿ ಕೊಡ್ಬೋದು, ಅಲ್ಲಿ ಹೊಂದಾಣಿಕೆ ಮಾಡ್ಕೋತಾರೆ. ಕೃಷ್ಣ ಬೈರೇಗೌಡ ಕೃಷಿ ಮಂತ್ರಿಯಲ್ಲಿ ಬಹಳ ಹೆಸರುವಾಸಿ ಮಾಡಿದಂಥ ಒಳ್ಳೆಯ ಸಾದಾ ಸೀದಾ ವ್ಯಕ್ತಿ. ಯಾವುದೇ ಒಬ್ಬರೇ ಹೋಗ್ತಾರೋ ಒಬ್ಬರೇ ಬರ್ತಾರೋ, ಯಾರ ಅವಶ್ಯಕತೆ ಇಲ್ಲ ಅವರಿಗೆ, ಅಷ್ಟೊಂದು ಸರಳ ವ್ಯಕ್ತಿ ಕೃಷ್ಣ ಬೈರೇಗೌಡ. ಅವರು ಕೃಷಿ ಮಂತ್ರಿ ಇದ್ದಾಗ ಬಹಳ ಒಳ್ಳೆಯ ಪ್ರಯೋಜನಕಾರಿ ರೈತರಿಗೆ ಕೆಲಸ ಮಾಡಿದಂಥ ವ್ಯಕ್ತಿ, ಅವರಿಗೆ ಕೃಷಿ ಮಂತ್ರಿ ಕೊಡ್ಬೋದು. ಪ್ರಿಯಾಂಕ್ ಖರ್ಗೆ ಈಗಾಗಲೇ ಸಮಾಜ ಕಲ್ಯಾಣ ಮಾಡ್ಯಾರ, ಅದಕ್ಕಿಂತಲೂ ಮತ್ತೆ ಹೆಚ್ಚಿನ ವ್ಯವಸ್ಥೆ ಇರುವಂಥ ಮತ್ತು ನಿಭಾಯಿಸುವಂಥ ಖಾತೆ ಕೊಡ್ಬೋದು. ಎಸ್.ಸಿ. ಮಹದೇವಪ್ಪ ಲೋಕೋಪಯೋಗಿ ಮಾಡ್ಯಾರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಾಡ್ಯಾರ, ಇನ್ನಿತರ ಯಾವುದೇ ಬೃಹತ್ ಪ್ರಮಾಣದ ಖಾತೆ ಕೊಡ್ಬೋದು. ಈಗ ಟಿ.ಬಿ. ಜಯಚಂದ್ರ ವಿಧಾನಸಭಾ ಅಧ್ಯಕ್ಷರಾಗ್ತಾರೆ, ಹಿರಿಯ ಶಾಸಕ ಶಿವಲಿಂಗೌಡನು ವಿಧಾನಸಭಾ ಅಧ್ಯಕ್ಷರಾಗ್ತಿರ್ಬೇಕು. ಯಾಕಂದರೆ ಅಲ್ಲಿ ವಾಕ್ಚತುರ್ಯ ಮತ್ತು ಹಿರಿಯ ಸದಸ್ಯನಿಗೆ ಆ ಗೌರವ ಕೊಡಬೇಕಾಗ್ತೈತಿ. ಇನ್ನೂ ವಿಧಾನಸಭಾ ಉಪಾಧ್ಯಕ್ಷ ಐತಿ, ಮುಖ್ಯ ಸಚೇತಕ ಸ್ಥಾನ ಐತಿ, ಉಪಮುಖ್ಯ ಸಚೇತಕ ಸ್ಥಾನ ಐತಿ, ಇನ್ನೂ ಅನೇಕ ಸ್ಥಾನಗಳು ಖಾಲಿ ಇರುವಾಗ ಅದನ್ನು ಶಾಸಕರಿಗೆ ಕೊಡ ಮಾಡ್ತಾರೆ. ನಮ್ಮದೇನು ಪ್ರತಿಪಾದನೆ ಅಂದರೆ, ನಿಗಮ ಮಂಡಳಿಗಳಿಗೆ ಯಾವುದೇ ಶಾಸಕಿಗೆ ನಿಗಮ ಮಂಡಳಿ ಕೊಟ್ಟು ಸಮಾಧಾನ ಮಾಡುವಂಥ ಕರ್ತವ್ಯ ಹೈಕಮಾಂಡ್ ಏನಾದರೂ ಮಾಡಿದರೆ ಕಾರ್ಯಕರ್ತರು ಭಾಳ ನಿರಾಶೆ ಆಗ್ತಾರೆ, ರೊಚ್ಚಿಗೆ ಹೇಳ್ತಾರೆ. ಸರ್ಕಾರ ಮುಂದೆ ಸಮಸ್ಯೆಗಳು ಎದುರು ಹಾಕುತ್ತೈತಿ, ಕಾರ್ಯಕರ್ತರಿಗೆ ಕೊಡ್ಬೇಕಂತೀವಿ. ಉತ್ತರ ಕರ್ನಾಟಕದ ಕಾರ್ಯಕರ್ತರು ಭಾಳ ಮಂದಿ ತಂದಾರ ಕಾಂಗ್ರೆಸ್, ದಕ್ಷಿಣ ಕರ್ನಾಟಕದಾಗ ತಂದಾರ. ಅದರಲ್ಲಿ ಸಂಸದೀಯ ಕಾರ್ಯದರ್ಶಿ ಮಾಡ್ಬೋದು. ಸಿದ್ದರಾಮಯ್ಯ ಅವರು ಅನೇಕ ಬಾರಿ ಸಂಸದೀಯ ಕಾರ್ಯದರ್ಶಿಗಳನ್ನು ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು, ಅದನ್ನು ಫಿಲ್ಲಪ್ ಮಾಡ್ಬೋದು. ಒಂದು ವರ್ಷದ ಮಟ್ಟಿಗೆ ಸಿದ್ದರಾಮಯ್ಯ ಆಗಬೇಕನ್ನೋದು ನಾವು ಲೈವ್ ಹೋದ ತಕ್ಷಣ ಅನೇಕ ಅಭಿಪ್ರಾಯ ಕೊಟ್ಟರು. ಎರಡನೇ ಬಾರಿಗೆ ಡಿ.ಕೆ. ಶಿವಕುಮಾರ್ ಇದ್ದಾರೆ, ಒಕ್ಕಲಿಗರನ್ನು ಒಂದು ಸಮಾಧಾನ ಪಡಿಸೋಕ್ಕೋಸ್ಕರ. ಎಂ.ಬಿ. ಪಾಟೀಲ್ ಉತ್ತರ ಕರ್ನಾಟಕದ ಪ್ರಬಲ ಲಿಂಗಾಯತ ಧುರೀಣಿದಾರ, ಅವರೂ ಸಹಿತ ಎರಡನೇ ಬಾರಿ ಅಥವಾ ಮೂರನೇ ಬಾರಿ ಕೊಡ್ಬೋದು. ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದಾರ, ಅವರಿಗೆ ಪರಮೇಶ್ವರ್ ಇದ್ದಾರೆ, ಡಾಕ್ಟರ್ ಪರಮೇಶ್ವರ್ ಅವ್ರಿಗೂ ಕೊಡಬಹುದು. ಉಪಮುಖ್ಯಮಂತ್ರಿ ಸ್ಥಾನ ನಿಭಾಯಿಸಿದ್ದಾರೆ ಅವರು. ಈಗ ಉಪಮುಖ್ಯಮಂತ್ರಿ ಸ್ಥಾನ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಜನಾಂಗದವರು ಸಾರಾಸಗಟವಾಗಿ ನೇರವಾಗಿ ಕಾಂಗ್ರೆಸ್ಸನ್ನು ಭಾರೀ ಪ್ರಮಾಣದಲ್ಲಿ ಬೆಂಬಲ ವ್ಯಕ್ತಪಡಿಸಿದ್ದು 1 ಕೋಟಿಗೂ ಹೆಚ್ಚು ಮುಸಲ್ಮಾನರದಾರ. ಅದನ್ನು ಬಹಳ ಗಮನ ಹರಿಸಬೇಕಾಕೈತಿ. ಜಡ್ ಜಮೀರ್ ಅಹ್ಮದ್ ಖಾನ್ ಅವರು ಉಪಮುಖ್ಯಮಂತ್ರಿ ಸ್ಥಾನ ಅಲಂಕಾರ ಮಾಡಲಿಕ್ಕೆ ಯೋಗ್ಯ ವ್ಯಕ್ತಿ. ಅವರ ಜೊತೆಗೆ ಸತೀಶ್ ಜಾರಕಿಹೊಳಿ ಎರಡನೇ ಉಪಮುಖ್ಯಮಂತ್ರಿಯನ್ನು ಈ ರೀತಿ ಮಾಡ್ಬೇಕನ್ನೋದು ಲೆಕ್ಕಾಚಾರ ನಡೆದೈತಿ. ನಮಗೆ ಕೆಲವು ಸೂಕ್ಷ್ಮ ಬಲ್ಲ ಮೂಲಗಳಿಂದ ಬಂದ ತಕ್ಷಣ ನಿಮಗೆ ಹೇಳಾಕತ್ತೀನಿ, ಇದ್ರಾಗ ಹೆಚ್ಚು ಕಡಿಮೆನೂ ಆಗಬಹುದು, ಖಾತೆಗಳು ಅದಲು ಬದಲು ಆಗಬಹುದು ಅನ್ನೋದೇ ಇವತ್ತು ನಂಬರ್ 1 ಖಡಕ್ ಜವಾರಿ ಸುದ್ದಿ. ಯಾಕಂದ್ರೆ ಅಲ್ಲಿಯ ರಾಜಧಾನಿಯ ಸುದ್ದಿ, ಕೇಂದ್ರ ದೆಹಲಿಯ ಸುದ್ದಿ ಏನು ಬರ್ತೈತಿ, ನಮ್ಮವರು ಇರ್ತಾರ ಬಾತಮಿ ಕೊಡೋರ, ಅದನ್ನು ನಿಮಗೆ ಹೇಳ್ಬೇಕ್ರಲ್ಲ ನಾ. ಹಂಗಾದ್ರೆ ಖಡಕ್ ಜವಾರಿ ಕಾಕ ನಂಬರ್ 1 ಚಾನಲ್ ಮುಖಾಂತರ ನಿಮಗೇನು ಸುದ್ದಿ ಹೇಳ್ಯಾನ ಲೈಕ್ ಮತ್ತು ಶೇರ್ ಮಾಡಿರಿ, ಅನಿಸಿಕೆಗಳು ತಿಳಿಸ್ರಿ. ಕರ್ನಾಟಕ ರಾಜ್ಯ ಶಾಂತ ರಾಜ್ಯ ಆಗಬೇಕು, ಯಾವುದೇ ರೀತಿಯ ಅಹಿತಕರ ಘಟನೆ ಆಗಲಾರದಂತೆ ಎಲ್ಲರೂ ಒಟ್ಟಾಗಿ ಸಮನ್ವತೆಯಿಂದ ಭಾವೈಕ್ಯತೆಯಿಂದ ಇರೋದೇ ನಮ್ಮ ಆಶಯ. ನಮಸ್ಕಾರ.